ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕಾ ಪಂಚಾಯತ್ ಸಭಾಭವನದಲ್ಲಿ ಶನಿವಾರ ಬರುವ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಶಾಂತಿ ಸಭೆಯನ್ನ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದ್ದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿಎಸ್ ನೇಮೇಗೌಡ, ತಹಶೀಲ್ದಾರ್ ವಾಸುದೇವ ವಿ ಸ್ವಾಮಿ, ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್, ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ್, ಪುರಸಭೆಯ ಉಪಾಧ್ಯಕ್ಷ ಫಿರ್ದೂಸ್ ಆಡೂರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ಶರಣುಗೋಡಿ ಸೇರಿದಂತೆ ಅನೇಕರು ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಮಯದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಗಣಪತಿ ಪ್ರತಿಷ್ಠಾಪನೆ ಸಂಘಟನೆಯ ಮುಖಂಡರು ಹಾಗೂ ಅಂಜುಮನ್ ಕಮಿಟಿಯ, ದರ್ಗಾ ಕಮಿಟಿಯ ಮುಖಂಡರು ಸೇರಿದಂತೆ ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು. Veeranna Hadapad, NKST4 news bureau, Lakshmeshwar.
10 ಗಂಟೆ ಒಳಗೆ ಎಲ್ಲ ಪ್ರೊಸೆಷನ್ ಮುಗಿಬೇಕು. ಯಾಕಂದ್ರೆ ಹೆಣ್ಮಕ್ಳು, ಮಕ್ಕಳು ನಿಂತು ಕುಂತು ನೋಡುವಂಗಿರ್ತಾರೆ. ರಾತ್ರಿ 3 ಗಂಟೆಗೆ ಯಾರು ನೋಡ್ತಾರೆ ನಿಂತು ಪ್ರೊಸೆಷನ್? 4 ಗಂಟೆಗೆ ಯಾರು ನೋಡ್ತಾರೆ ಪ್ರೊಸೆಷನ್? ಆಮೇಲೆ ನೀವು ಜಸ್ಟ್ ವಿಚಾರ ಮಾಡಿ, ನೀವು ಒಂದು ದಿವಸ ನೀವು ಗಣೇಶ ಹಬ್ಬ, ನಮ್ಮ ಪರಿಸ್ಥಿತಿ ಏನು? 27ನೇ ತಾರೀಕು ಕುಂತ್ರೆ 29, 30ನೇ ತಾರೀಕು ಎವ್ರಿ ಡೇ ಹೇಗೆ, ಎವ್ರಿ ಪ್ರತಿ ರಾತ್ರಿ ಹೇಗೆ ಬಂದೋಬಸ್ತ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಒಳ್ಳೆ ಬಂದೋಬಸ್ತ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಮನುಷ್ಯನಿಗೆ? ಯಾಕಂದ್ರೆ ನೀನ್ ಬಿಲ್ ಇರ್ತದೆ, ಇನ್ನೊಂದು ಸಿರದಲ್ಲಿ ಇರ್ತದೆ, ಮತ್ತೊಂದು ನರಗುಂದಲ್ಲಿ ಇರ್ತದೆ, ಮತ್ತೊಂದು ಎಲ್ಲ ದಿವಸ ಹೇಗೆ ಬಂದೋಬಸ್ತ್ ಮಾಡೋದು? ಅದು ಅಂತ ಕರ್ಕಶವಾದ ಸೌಂಡ್, ಹಾರ್ಟ್ ಬೀಟ್ ಹೊಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗ್ತದೆ ಹತ್ರ ಹೊಡ್ಕೊಂಡು. ಇವ್ರು ಹೇಳಿದ್ರು ಅವ್ರ ಮಗಳಿಗೆ ಸಮಸ್ಯೆ ಆಯ್ತು, ನೀವು ಎಷ್ಟು ಜನ ಸಫರ್ ಆಗ್ಬೇಕಿತ್ತು. ಸೊ 10 ಗಂಟೆ ಒಳಗೆ ನಿಮ್ದು ಪ್ರೊಸೆಷನ್ ಮುಗಿದು ಆಮೇಲೆ ಡಿಜೆ ಅನ್ನ ನೀವೇ ಇಬ್ರು ನಿರ್ಣಯ ಮಾಡಿ ನೀವೇ ಬ್ಯಾನ್ ಮಾಡ್ಕೋಬೇಕು, ಮಹಾಮಂಡಳದವರು ಮತ್ತು ಅಂಜುಮನ್ ಸೊಸೈಟಿ. ಇದಾಗಬಾರ್ದು. ನೀವೇನ್ ಮಾಡ್ತೀರಿ, ಯಾವ ತರ ಮಾಡ್ತೀರಿ, ನಿಮ್ದು ಮೊದಲೇ ಇರ್ಬೇಕು ಮತ್ತು ಗಣೇಶದ್ದು ಮೊದಲೇ ಇರ್ಬೇಕು. ಲಕ್ಕಿಲಿ ಅವತ್ತು 15 ದಿವಸ ಬಂದಿದೆ, 15 ದಿವಸ 16 ತಾರೀಕು ಬರ್ತದೆ, ಏನಿಲ್ಲ. ಸೊ ಹಂಗಾಗಿ ಅವತ್ತು 9 ದಿವಸ ಗಣೇಶ ಹಿಂದೆನೆ ಮುಗಿದಿರ್ತವೆ. ಇವರೆಲ್ಲ ಸೇರಿ ಒಟ್ಟಿಗೆ ಒಂದೇ ದಿವಸ ಮಾಡೋದು ಡಿಸೈಡ್ ಆಯ್ತು ಅಂತಂದ್ರೆ ಇನ್ನೂ ಒಳ್ಳೇದು, ಏನು ಇಶ್ಯೂ ಬರುದಿಲ್ಲ. ಸೊ ಅದಕ್ಕೆ ಅದನ್ನ ಕರೆಕ್ಟ್ ಆಗಿ ಪ್ಲಾನ್ ಮಾಡ್ಬೇಕು. ಆಮೇಲೆ ಈ ಟೈಮ್ ಅಲ್ಲಿ ಗಣಪತಿಯವರು ಇದು ಕಟ್ಟಿರ್ತಾರೆ, ನೀವು ಕಟ್ತೀರಿ, ಆಮೇಲೆ ತೆಗಿಯಾಕಂದ್ರೆ ಮತ್ತೆ ಪೊಲೀಸರು ಮುನ್ಸಿಪಾಲಿಟಿ ಅವ್ರು ಬರ್ಬೇಕು. ಯಾಕೆ ನೀವು ಕಟ್ಟಿದ್ದನ್ನ ನೀವು ಇಲ್ಲಿ ತಗೋಬೇಕಲ್ವಾ? ಮತ್ತೆ ಅದಕ್ಕೆ ಟಚ್ ಆಯ್ತಂದ್ರೆ ಅದಕ್ಕೊಂದು ಗಲಾಟೆ, ಸರ್ ನಮ್ದು ಅದು ಟಚ್ ಆಯ್ತು ಸರ್, ನಿಮ್ದು ಇದು ಟಚ್ ಆಯ್ತು sir. Everything will be monitored very closely. ಯಾರು ನಾವು ಆ ಟೈಮ್ ಸುಮ್ಮನೆ ಇರ್ಬೋದು, ಸಪೋಸ್ ನೀವು ತಿಳ್ಕೊಂಡಿದ್ರಿ ಅಂದ್ರೆ, ಬಟ್ ಅದನ್ನ ಮುಂದೆ ಯಾವಾಗ ಎಲ್ಲಿ ಏನ್ ಮಾಡ್ಬೇಕು ಅದನ್ನು ಕೂಡ ಮಾಡ್ತೀವಿ.
ಮಾಡ್ತಾರೆ. ಅದಕ್ಕೋಸ್ಕರ ಈ ಒಂದು ಲಕ್ಷ್ಮೇಶ್ವರ ಗಣಪತಿಗೆ ಯಾವ ರೀತಿ ಸೂಕ್ತ ಒಂದು ಹೆಸರಿದೆಯೋ ಆ ಹೆಸರಿಗೆ ಯಾವುದೇ ರೀತಿ ಲಕ್ಷ್ಮೇಶ್ವರಕ್ಕೆ ಭಂಗ ಬರಬಾರ್ದು ಅಂತ ಹೇಳಿ ನಾವೆಲ್ಲ ಮೇಲಾಧಿಕಾರಿಗಳು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿ ನಮ್ಗಿಂತ ಜಾಸ್ತಿ ಆ ಓಣಿಗಳಲ್ಲಿ ಬರ್ತಕ್ಕಂಥ ಸುಮಾರು 30ರಿಂದ 35 ಪ್ರದೇಶಗಳಲ್ಲಿ ಏನ್ ಮಾಡ್ತಾರೆ, ಪ್ರತಿಷ್ಠಾಪನೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಓಣಿಗಳು ಗಣ್ಯ ವ್ಯಕ್ತಿಗಳಿದ್ದೀರಿ, ಮುಖಂಡರಿದ್ದೀರಿ, ತಮ್ಮ ಸಣ್ಣ ಮಕ್ಕಳಿಗೆ ಚಿಕ್ಕ ಮಕ್ಕಳಿಗೆ ಕೂಡ ಅವರಿಗೆ ನೀವು ಮಾರ್ಗದರ್ಶನ ನೀಡಿ ಯಾವ ರೀತಿ ಅಹಿತಕರ ಘಟನೆ ಆಗದಂಗೆ ನೀವು ಕ್ರಮ ವಹಿಸ್ತೀರಿ ಅಂತ ನಂಬುತ್ತಾ ಈ ಒಂದು ಅದಕ್ಕೆ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲರೂ ಕೂಡ ನನ್ನ ಒಂದು ಮಾತುಗಳನ್ನು ಮುಗಿಸ್ತೇನೆ. ಅದೇ ರೀತಿ ಮುಖ್ಯವಾಗಿ ಸರ್ ಹೇಳಿದ್ರು, ಇಲ್ಲ ಗಣಪತಿ ವಿಸರ್ಜನೆಗೆ ಬರ್ತಕ್ಕಂಥ ರಸ್ತೆಗಳು ಕೂಡ ದುರಸ್ತಾಗಿದ್ದಾವೆ, ಅದನ್ನು ಸರಿಪಡಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿದ್ರೆ, ಅದೇ ರೀತಿ ನಾನು ಕೂಡ ಯಾವುದೇ ರೀತಿಯಾಗಿ ಗಣಪತಿ ವಿಸರ್ಜನೆಗೆ ಯಾವುದೇ ರೀತಿ ಮಾರ್ಗಗಳು ಸುಶಿಷ್ಟವಿರೋ ಅದನ್ನ ಸರಿಪಡಿಸಿ ಶಾರ್ಟ್ ಮಾಡ್ಕೊಡ್ತೀವಿ ಅಂತ ಈ ವೇದಿಕೆ ಮೇಲೆ ವಿಶ್ವಾಸ ಇಟ್ಕೊಂತ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅಲ್ಲೇ ಅವ್ರದೊಂದು ಸಮಾಜ ಇರ್ತೈತಿ, ಆ ಸಮಾಜ ವತಿಯಿಂದ ಅಲ್ಲಿ ದಿಗ್ಬಂಧಾದಂತ ಒಂದು ವ್ಯವಸ್ಥೆ ಐತೆ ಅವ್ರ ಕಡೆ. ಆದ್ರೆ ಹಿಂದೂ ಸಂಘಟನೆಯಲ್ಲಿ, ಹಿಂದೂ ಸಮಾಜದಲ್ಲಿ ಯಾರು ಯಾರಿಗೂ ಲೆಟರ್ ಕೊಡುವಂತ ಪ್ರವೃತ್ತಿ ಇಲ್ಲ. ಅಂತ ಲೆಟರ್ ನಾವು ಕೊಟ್ಟು ಅವ್ರು ಡಿಜೆ ಹಚ್ಬಾರ್ದು ಇಂಥ ಘಟನೆ ಯಾಕಿದ್ದಿಲ್ಲ. ಬಹುಶಃ ನಮ್ಮ ಸಮಾಜದಲ್ಲಿ ತಡೆಗಟ್ಟುವಂತ ಶಕ್ತಿ ನಮ್ಮ ನಾಯಕರಿಗೆ ಬಹಳ ಕಡಿಮೆ. ಯಾಕಂದ್ರೆ ಅಂತ ತಡೆಗಟ್ಟು ಮಾಡಕ್ ಹೋದ್ರೆ ನಮ್ಮನೇಲಿ ನಮ್ಮ ಮಕ್ಕಳನ್ನ ಮಾತು ಕೇಳುವಂತ ಪರಿಸ್ಥಿತಿ ಇವತ್ತು ಲಕ್ಷ್ಮೇಶ್ವರದಲ್ಲಿ ಮತ್ತು ಇಲ್ಲಿ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಯಾಕಂದ್ರೆ ಅಂತ ವಿಚಾರದಲ್ಲಿದ್ದಾಗ ಈಗ ನಾವು ಡಿಜೆ ಬೇಡ, ಡಿಜೆ ಬೇಡ, ನಾ ಡಿಜೆ ಪರವಾಗಿಲ್ಲ, ಡಿಜೆ ವಿರೋಧನಿಲ್ಲ. ನಾವು ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ ಉಳಿದ ಅಂತ ಹೇಳ್ತಕ್ಕಂಥ ನಾನು ಒಬ್ಬ. ಮತ್ತೆ ಗಣೇಶ ವಿಸರ್ಜನೆ ಮಾಡೋದಕ್ಕೆ ಒಂದು ಚಕ್ರ ಕರ್ಕೊಂಡು ಚಕ್ರ ಗಣಪತಿ ಕೊಂಡ್ತೀವಿ. ಈ ಪ್ರಥಮ ಪೂಜಿತ ಗಣಪತಿಯನ್ನ ಚಕ್ರ ಕರ್ಕೊಂಡು ಹೋಗಿ ಕೆರೆ ಒಳಗೆ ವಿಸರ್ಜನೆ ಮಾಡ್ತಿರ್ತಾರೆ. ಇವತ್ತ ಇಟ್ಟಿಗೆರೆ ಒಳಗ ಮೊದಲಿಂದ ಪುರಾತನ ಕಾಲದಿಂದಲೂ ಸಹ ಅಲ್ಲಿ ಗಣಪತಿ ವಿಸರ್ಜನೆ ಮಾಡಿ ನಾವು ಸಹ ಬಾಲ್ಯದಿಂದ ನೋಡ್ತಾ ಇದ್ದೀವಿ. ಇವತ್ತ ಆ ಇಟ್ಟಿಗೆರೆಗೆ ಊರಿನ ಎಲ್ಲಾ ಕಲುಷಿತ ನೀರು ಬಂದು ಅಲ್ಲಿ ಗಣಪತಿ ವಿಸರ್ಜನೆ ಯಾರು ಮಾಡೋದು? ಆ ಗಣಪತಿ ವಿಸರ್ಜನೆಯನ್ನ ಇಟ್ಟಿಗೆರೆಯಲ್ಲಿ ಮಾಡಿದ್ರೆ ಆ ಇಟ್ಟಿಗೆರೆ ಬ್ಯಾಸಿಗೆ ಕಾಲದಲ್ಲಿ ಖಾಲಿ ಆದ್ರೆ ಅಲ್ಲಿ ಬರ್ತಕ್ಕಂಥ ಹೂಳು ಇರ್ತಿದ್ರೆ ಆ ಹೂಳನ್ನು ತಗೊಂಡು ಹೊಲಕ್ಕೆ ಹಾಕಿದ್ರೆ ಫಲವತ್ತದಿಂದ ಬೆಳೆ ಬರ್ತಿರ್ತದೆ. ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಪುರಸಭೆಯಾಗಿರ್ಬೋದು, ಇಲ್ಲ.
ಶಾಂತಿಯನ್ನು ಉಂಟಾಗುವಂತಹದ್ದು. ಇದು ನಮ್ಮ ನಿಮ್ಮೆಲ್ಲರ ಮೊಟ್ಟ ಮೊದಲಿಗೆ ನಮಗೆ ನಮ್ಮ ಪ್ರಜ್ಞೆಯಲ್ಲಿರ್ತಕ್ಕಂಥ ಮೊಟ್ಟ ಮೊದಲನೆಯ ಮಾತು ಇದಾಗಿರ್ಬೇಕು ಅನ್ನುವಂಥದ್ದು. ಆದ್ರಿಂದ ಈ ಎರಡು ಹಬ್ಬಗಳಲ್ಲಿ ಏನು ಹಲವಾರು ಮಹಾಮಂಡಲಗಳಾಗಿರ್ಬೋದು ಮತ್ತು ಅಂಜುಮನ್ ಕಮಿಟಿಗಳಾಗಿರ್ಬೋದು, ಹಾಗೂ ಎಲ್ಲ ಇಲಾಖೆಗಳಿಂದ ಈಗೇನು ಹಲವಾರು ಜನರು ಹೇಳಿದ್ರು ಸಿಂಗಲ್ ವಿಂಡೋ ಸಿಸ್ಟಮ್ ಅನ್ನುವಂಥದ್ದು, ಎಲ್ಲ ಇಲಾಖೆಗಳಿಂದ ನಾವು ಪರ್ಮಿಷನ್ ಏನು ತಗೊಂಡಿದ್ರೆ ಅದರ ಒಂದು ಚೌಕಟ್ಟಿನೊಳಗೆ ತಾವೆಲ್ಲ ಆಚರಣೆ ಮಾಡೋದ್ರ ಮೂಲಕ ಯಾವುದೇ ಅಹಿತಕರ ಘಟನೆಗಳು ನಮ್ಮ ಲಕ್ಷ್ಮೇಶ್ವರದಲ್ಲಿ ಜರುಗಲಾರ್ದಂಗೆ ನೋಡುವಂತಹ ಜವಾಬ್ದಾರಿ ಕೂಡ ನಮಗೆ ಇದೆ. ನಾವು ಭಾರತೀಯ ನಾಗರಿಕರು, ನಮಗೆ ಸಂವಿಧಾನ ಯಾವ ರೀತಿ ಹಕ್ಕುಗಳನ್ನು ಕೊಟ್ಟಿದೆ, ಜೊತೆ ಜೊತೆಗೆ.
ಬಾಧ್ಯತೆಗಳನ್ನು ಅಂದ್ರೆ ಕರ್ತವ್ಯಗಳನ್ನು ಕೂಡ ನಮಗೆ ಕೊಟ್ಟಿದೆ ಅನ್ನುವಂತಹ ಆ ಅರಿವು ಯಾವಾಗಲೂ ಕೂಡ ನಮ್ಮಲ್ಲಿ ಇರಬೇಕು ಅನ್ನುವಂತಹದ್ದು. ಆದ್ರಿಂದ ತಾವು ನೋಡಿದ್ದೇವೆ, ಹಲವಾರು ಕಡೆ ಏನು ಹೋದ ವರ್ಷ ಘಟನೆಗಳಾಯಿತು. ವಿಶೇಷವಾಗಿ ಪಟಾಕ್ಷಿ.